ನಮಸ್ತೆ. ನನಗಂತೂ ಅದು ಕೆಟ್ಟ ನಗು ಅನ್ನಿಸ್ತು. ಏನು ಮಾಡ್ತಾನೋ ದುಷ್ಟ ಅಂತ ಬೈದ್ಕೊಂಡೆ. ಕನ್ನಿಂಗ್ ಬಿಸ್ನೆಸ್ ಮ್ಯಾನ್ ಅಲ್ವಾ, ಇನ್ನು ಎಷ್ಟು ಕನ್ನಿಂಗ್ ನಾಟಕಗಳನ್ನ ಆಡ್ತಾನೋ ಅಂತ ನನಗೆ ಭಯ. ನೀನು ನನ್ನನ್ನು ಮದುವೆ ಆಗ್ತೀಯಾ ಅಂತ ಕೇಳಿದ ತಕ್ಷಣ ನನ್ನ ಬಾಯಿ ತಾನಾಗಿಯೇ ತೆರೆದುಕೊಂತು. ಈಗೇನಾದರೂ ಬಾಯಿ ಮುಚ್ಚಲಿಲ್ಲ ಅಂದರೆ ಮುತ್ತು ಕೊಟ್ಬಿಡ್ತೀನಿ, ಹುಷಾರ್. ನನ್ನನ್ನೇ ನೋಡ್ತಾ ಕಣ್ಣು ಮಿಟುಕಿಸ್ದ. ಇವನು ಮಿಸ್ಟರ್ ಅಗತ್ಯ ಅಲ್ಲ, ಮಿಸ್ಟರ್ ರಾವಣ ಅಂತ ಇಡಬೇಕಿತ್ತು. ನನಗೆ ಉತ್ತರ ಬೇಕು, ಹೆಚ್ಚು ಸಮಯ ತಗೊಳ್ಬಾರ್ದು ಅಂತ ಹೇಳಿದ್ದೆ ಅಲ್ವಾ ಅಂದ. ಸರ್, ಈ ಪ್ರಶ್ನೆಯನ್ನು ಪಾಸ್ ಮಾಡ್ತಿದ್ದೀನಿ, ಖಂಡಿತ ಕೊನೆಯಲ್ಲಿ ಹೇಳ್ತೀನಿ. ನಿಮ್ಮ ಮುಂದಿನ ಪ್ರಶ್ನೆ ಏನು ಕೇಳಿ ಅಂತ ಬೇಡ್ಕೊಳ್ಳುವ ಮುಖ ಮಾಡಿ ಹೇಳಿದೆ. ಎರಡು ಕ್ಷಣ ನನ್ನ ಕಡೆ ನೋಡಿ ಓಕೆ ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ದ. ನನ್ನ ಕ್ಷಮಿಸ್ತೀಯಾ ಅಂತ ನನ್ನ ಕಣ್ಣುಗಳನ್ನೇ ನೋಡ್ದ. ಅವನಿಂದ ಆ ಪ್ರಶ್ನೆಯನ್ನು ಸ್ವಲ್ಪವೂ ನಿರೀಕ್ಷಿಸದ ನಾನು ಆಶ್ಚರ್ಯದಿಂದ ಅವನ್ನೇ ನೋಡ್ತಾ ಇದ್ದೆ. ಅವನು ನನ್ನ ಕಡೆ ಬರ್ತಿದ್ದಂತೆ ಗಾಬರಿಯಿಂದ ಕಣ್ಣು ಮುಚ್ಕೊಂಡೆ. ನನ್ನ ಹಣೆ ಮೇಲೆ ಮುತ್ತಿಟ್ಟ. ನನ್ನ ಕಣ್ಣುಗಳಿಂದ ನೀರು ಬಂದು ನನ್ನ ಕೂದಲಿನಲ್ಲೇ ಹಿಂಗಿ ಹೋದವು. ಅದೇ ರೀತಿ ಕಣ್ಣು ಮುಚ್ಕೊಂಡೆ. ನನಗೆ ತುಂಬ ಅಳು ಬರ್ತಾ ಇತ್ತು. ಅವನು ನನ್ನ ಕೆನ್ನೆಗಳನ್ನು ಸವರಿದಾಗ ಹಿಂದೆ ತಳ್ಳಿ ಎದ್ದು ಕುಳಿತೆ. ಅವನ ಮುಂದೆ ನಾನ್ಯಾಕೆ ದುರ್ಬಲಳಾಗಬೇಕು ಅಂತ ತಕ್ಷಣ ಕಣ್ಣು ಒರೆಸ್ಕೊಂಡೆ. ನಿಮ್ಮನ್ನು ಕ್ಷಮಿಸೋವಷ್ಟು ಮಟ್ಟಕ್ಕೆ ನಾನು ಇನ್ನೂ ಬಂದಿಲ್ಲ ಸರ್ ಅಂತ ತಕ್ಷಣ ಸೋಫಾದಿಂದ ಮೇಲೆದ್ದೆ. ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತೀಯಾ ಅಂತ ಅವನು ಎದ್ದು ಮಾತನಾಡ್ತಿದ್ದಾಗ ಅವನ ಕೈಯನ್ನು ಬಿಡಿಸ್ಕೊಂಡು, ಹೌದು, ಇಲ್ಲ, ಯಾಕೆ ನಿಮ್ಮನ್ನು ಪ್ರೀತಿಸಬೇಕು ಅಂತ ಗಟ್ಟಿಯಾಗಿ ಅರ್ಚಿದೆ. ಆ ಸಮಯದಲ್ಲಿ ಅವನ ಬಗ್ಗೆ ನನಗೆ ಭಯ ಅನ್ನಿಸ್ಲಿಲ್ಲ. ಅವನ ಮೇಲೆ ನನಗೆ ತುಂಬ ಕೋಪ ಇತ್ತು. ನಾನು ನಿನ್ನ ವಿಷಯದಲ್ಲಿ ತಪ್ಪಾಗಿ ನಡೆದುಕೊಂಡೆ, I am really sorry. ನೀನು ಮದುವೆ ಬೇಡ ಅಂದೆ ಅಂತ ನನ್ನ ಅತ್ತೆ ಹೇಳಿದರು. ನಾನು ಅದನ್ನೇ ನಿಜ ಅಂತ ನಂಬಿ ನಿನ್ನ ಮೇಲೆ ಕೋಪ ಬೆಳೆಸ್ಕೊಂಡೆ. ನೀನಂದರೆ ನನಗೆ ತುಂಬ ಇಷ್ಟ. ನಮ್ಮ ಮದುವೆ ಫಿಕ್ಸ್ ಮಾಡುವಂಥ ಪ್ರಪೋಸಲ್ ಇಟ್ಟಿದ್ದೆ ನಾನು ಅಂತ ಅವನು ಹೇಳ್ತಾ ಹೋದಾಗ, ಅಂದರೆ ಈಗ ಯಾರೋ ಏನೋ ಹೇಳಿದರು ಅಂತ ನಿಮಗೆ ಜ್ಞಾನೋದಯ ಆಯಿತು ಅನ್ನೋ ಮಾತಾಯಿತು. ನಿಮ್ಮ ದೃಷ್ಟಿಯಲ್ಲಿ ನಾನೊಬ್ಬಳು ಹಣದ ಮನುಷ್ಯಳು, ಕ್ಯಾರೆಕ್ಟರ್ ಇಲ್ಲದ ಹುಡುಗಿ. ಹಾಗೆ ಇರಲಿ ಸರ್, ನಿಮಗೆ ನನಗದೇ ಒಳ್ಳೆಯದು. ಯಾರೋ ಏನೋ ಹೇಳಿದರು ಅಂತ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಟ್ಕೊಳ್ಬೇಡಿ. ನಾನು ಹೋಗಬೇಕು ಅಂತ ಒಂದು ಹೆಜ್ಜೆ ಮುಂದೆ ಇಟ್ಟೆ. ಮತ್ತೆ ಹಿಂದೆ ತಿರುಗಿ, ಪ್ರೀತಿಸೋದಕ್ಕಿಂತ ಮೊದಲು ಎದುರಿನವರ ಮೇಲೆ ನಂಬಿಕೆ ಇಡಬೇಕು. ನಂಬಿಕೆ ಇಲ್ಲದ ಪ್ರೀತಿ ಹೆಚ್ಚು ಕಾಲ ಉಳಿಯೋದಿಲ್ಲ ಅಂತ ಹೋಗ್ತಿದ್ದಾಗ ಚಪ್ಪಾಳೆ ತಟ್ಟಿ ನನ್ನನ್ನು ಕರೆದ. ಕೋಪದಿಂದ ಹಿಂದೆ ತಿರುಗಿ ನೋಡಿದೆ.
ಮಾತನಾಡ್ತಿರುವಾಗ ಎಲ್ಲಿಗೆ ಹೋಗ್ತಿದ್ಯಾ? ನಿನ್ನ ಮೇಲೆ ಪ್ರೀತಿ ಇದೆ, ಅದಕ್ಕಿಂತ ಹೆಚ್ಚಾಗಿ ನನಗೆ ಅಹಂಕಾರ ಇದೆ ಅಂತ ನನ್ನ ಕಡೆ ಬರ್ತಿದ್ದಾಗ ನನಗೆ ಸಿಟ್ಟು ಬಂತು. ನೀವು ಹೇಳಬೇಕಾದ ಹೇಳಿದರೆ ನಾನು ಹೋಗ್ತಿದ್ದೀನಿ, ಹೇಗಿದ್ರೂ ಆಫೀಸ್ಗೆ ಕೂಡ ಬರೋದಿಲ್ಲ ಅಲ್ವಾ, ಹಾಗಾಗಿ ನನ್ನ ಮುಖ ನೋಡೋ ಅವಶ್ಯಕತೆ ಕೂಡ ನಿಮಗಿಲ್ಲ ಅಂತ ಗಟ್ಟಿಯಾಗಿ ಹೇಳಿದೆ. ಹಲೋ ಮಿಸ್ ಸಿನೋರಿಟಾ, ಫೋರ್ಸ್ ಕೊಡಬೇಡ, ಭೂಮಿಗೆ ಒಂದು ಅಡಿ ಇಲ್ಲ, ಆದರೆ ನೀನು ನಿನ್ನ ನಾಟಕಗಳು ಅಂತ ನನ್ನನ್ನೇ ನೋಡ್ದ. ಹಲ್ಲು ಕಡಿಯುತ್ತಾ ಒಂದು ಕಡೆ ನೋಡಿದೆ. ಎಲ್ಲಿಗೆ ಹೋಗ್ತಿದ್ಯಾ? ನೀನು ನನ್ನ ಆಫೀಸ್ನಲ್ಲಿ ಉದ್ಯೋಗಿ ಅಂದ ನನ್ನನ್ನೇ ನೋಡ್ದ. ಆ ಕನ್ನಿಂಗ್ ನೋಟದ ಹಿಂದೆ ತುಂಬ ಅರ್ಥಗಳನ್ನು ಹುಡುಕು ಅಂತ ಹೇಳಿದಾಗಿತ್ತು ಅವನ ನೋಟ. ಅದು ಅಲ್ಲದೆ ಇದು ಆಫೀಸಲ್ಲ, ನೀವೇ ಅಲ್ವಾ ಆಫೀಸ್ ಬಿಡೋಕೆ ಹೇಳಿದ್ದು ಅಂತ ಆಶ್ಚರ್ಯದಿಂದ ಕಣ್ಣು ದೊಡ್ಡದು ಮಾಡಿಕೊಂಡು ನಾನು ನೋಡ್ತಿದ್ದಾಗ ಆಗ ಹಾಗನ್ನಿಸ್ತು, ಈಗ ಬೇಡ ಅನ್ನಿಸ್ತಿದೆ ಅಂದ ಭುಜಗಳನ್ನ ಕುಲುಕಿಸ್ದ. ಸ್ಟೈಲಾಗಿ ಸೋಫಾದಲ್ಲಿ ಸೆಟಲ್ ಆದ ದೊಡ್ಡ ರಾಕ್ಷಸ. ನಾನು ಆಫೀಸ್ಗೆ ಬರೋದಕ್ಕೆ ಸಾಧ್ಯ ಇಲ್ಲ, ಅದಲ್ಲದೆ ನನ್ನಂಥ ಇಂಟೆಲಿಜೆಂಟ್ ಉದ್ಯೋಗಿ ನಿಮಗೆ ಸಿಗಲಿಲ್ವಾ ಅಂತ ಸ್ವಲ್ಪ ಹೆಮ್ಮೆಯಿಂದ ಹೇಳಿದೆ. ನಿನಗೆ ಅಷ್ಟು ಸೀನಿದೆ ಅಂತ ನೀನು ಅಂದ್ಕೊಂಡಿದ್ದೀಯಾ ಅಂತ ವಿಚಿತ್ರವಾಗಿ ಮುಖ ಮಾಡ್ದ. ನಾನು ಗೊಂದಲದಿಂದ ಬಾಯಿ ತೆರೆದು ನೋಡಿ ತಕ್ಷಣ ಚೇತರಿಸ್ಕೊಂಡು, ಫ್ರೆಷರ್ ಆದರೂ ಕೂಡ ಹೆಚ್ಚು ಸಂಬಳ ಕೊಟ್ಟಿದ್ದೀರಿ ಅಲ್ವಾ, ನೀವು ನನ್ನ ಟ್ಯಾಲೆಂಟ್ ನೋಡಲ್ವಾ ಜಾಬ್ ಕೊಟ್ಟಿದ್ದು ಅಂತ ಕೇಳಿದೆ. ನನಗೆ ತುಂಬ ಗೊಂದಲವಾಯಿತು. MBBAಯಲ್ಲಿ ನಿನ್ನ ಪರ್ಸೆಂಟೇಜ್ ಎಷ್ಟು? ಕೇವಲ ಫಸ್ಟ್ ಇಯರ್ ಓದ್ತಿರುವ ನಿನಗೆ ಜಾಬ್ ಯಾರು ಕೊಡ್ತಾರೆ ಅಂತ ಕೇಳ್ದ. ಹಾಗಾದರೆ ನೀವು ಯಾಕೆ ಕೊಟ್ಟಿದ್ರಿ? ನನ್ನ ಪರ್ಸೆಂಟೇಜ್ ಪಾಸ್ ಪರ್ಸೆಂಟೇಜ್, ಅದು ಅಲ್ಲದೆ ನನ್ನ ಇಂಟೆಲಿಜೆನ್ಸ್ ನೋಡಿ ಅಲ್ವಾ ನೀವು ಜಾಬ್ ಕೊಟ್ಟಿದ್ದು? ಕೇಳಿದ ಪ್ರಶ್ನೆನ ಮತ್ತೆ ಕೇಳಿದೆ, ನನಗೆ ಅರ್ಥ ಆಗದೆ. ನನ್ನ ಕಡೆ ಕಣ್ಣು ಸಣ್ಣದು ಮಾಡಿ ನೋಡ್ದ. ಅವನ ನೋಟದ ಭಾವನೆಗಳನ್ನು ನಾನು ತಕ್ಷಣ ಕಂಡು ಹಿಡಿದೆ. ಅಂದರೆ ಬೇಕಂತ ನಿಮ್ಮ ಆಫೀಸ್ಗೆ ಬರೋ ಹಾಗೆ ಮಾಡ್ಕೊಂಡ್ರಾ ಅಂತ ಆಶ್ಚರ್ಯದಿಂದ ಕೇಳಿದೆ. ಎಕ್ಸಾಕ್ಟ್ಲಿ, ಮತ್ತೊಮ್ಮೆ ಕನ್ನಿಂಗ್ ಸ್ಟೈಲ್ ಕೊಟ್ಟ. ಇದೆಲ್ಲ ದೊಡ್ಡ ಮೋಸ ಅಂತ ಸಿಟ್ಟಾಗಿ ನೋಡಿದೆ ನಾನು. ಕೇವಲ ಪಾಸ್ ಮಾರ್ಕ್ಸ್ ತಂದುಕೊಂಡು ಕನಿಷ್ಠ MBBA ಕೂಡ ಕಂಪ್ಲೀಟ್ ಆಗದೆ ನಿನಗೆ ಜಾಬ್ ಯಾರು ಕೊಡ್ತಾರೆ? ಯಾವತ್ತಾದರೂ ಸರಿಯಾಗಿ ವರ್ಕ್ ಮಾಡಿದೀಯಾ ಅಂತ ನನ್ನನ್ನೇ ನೋಡ್ತಿದ್ದಾಗ ಮೆಲ್ಲಗೆ ತಲೆ ತಗ್ಗಿಸ್ದೆ. ನಾನು ಅವನ ಆಫೀಸ್ ಸೇರಿಕೊಂಡಾಗಿನಿಂದ ಕಳೆದ 2 ತಿಂಗಳಿಂದ ಮಾತ್ರ ಸರಿಯಾಗಿ ವರ್ಕ್ ಮಾಡ್ತಿದ್ದೀನಿ. ಅಲ್ಲಿವರೆಗೂ ಯಾವಾಗಲೂ ಮಿಸ್ಟೇಕ್ಸ್ ಇರ್ತಿದ್ವು. ತಪ್ಪುಗಳನ್ನ ಎತ್ತಿ ತೋರಿಸ್ತಿರುವ ನನ್ನನ್ನು ಬೈಯೋದು ಬಿಟ್ಟು ನಿನಗೆ ಬೇರೇನು ಬಂತು? ತಿಂಗಳು ತಿಂಗಳು 70,000 ನಿನ್ನ ಮುಖ ನೋಡೋಕೆ ಕೊಟ್ಟೆ, ಅದಕ್ಕಿಂತ ಹೆಚ್ಚು ಸೀನ್ ನನಗಿಲ್ಲ. ನೀನೊಬ್ಳು ಬ್ಯೂಟಿ ಅಂತ ಫೀಲ್ ಆಗಬೇಡ, ಆ್ಯಾವ್ರೇಜ್ ಇರ್ತೀಯ ಅಷ್ಟೆ. ನನಗೆ ಹೇಗೆ ಇಷ್ಟ ಆದೆಯೋ ಅದು ಕೂಡ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿದ್ದ ಅವನನ್ನು ಹಿಡಿದು ಕಚ್ಚಿ ತಿನ್ನಬೇಕು ಅಂತ ಅನ್ನಿಸ್ತು. ಎಷ್ಟು ಅಹಂಕಾರ ಈ ಮನುಷ್ಯನಿಗೆ. ಕೋಪವನ್ನು ಎಷ್ಟು ಕಷ್ಟಪಟ್ಟು ನಿಯಂತ್ರಿಸ್ಕೊಂಡೆ ಅಂತ ನನಗೆ ಗೊತ್ತು. ನೀವು ಹೇಳೋದು ಮುಗಿದ್ರೆ ನಾನು ಹೋಗಬೇಕು ಅಂತ ಆಕಸ್ಮಿಕವಾಗಿ ಬಾಯಿ ತಪ್ಪು ಹೇಳಿದೆ. ಅವನ ಮುಖ ಕೋಪದಿಂದ ಕೆಂಪಾಯಿತು. ಈಗಾಗಲೇ ಬಿಳಿಯಾಗಿರ್ತಾನೆ. ಅವನ ಮುಖದಲ್ಲಿ ಕೋಪ ಸ್ಪಷ್ಟವಾಗಿ ಕಾಣಿಸ್ತಿತ್ತು ನನಗೆ. ಗಾಬರಿಯಿಂದ ನೋಡಿ ಬಾಯಿ ಮೇಲೆ ಕೈ ಇಟ್ಟುಕೊಂಡೆ. ಒಂದೇ ಸಲ ನನ್ನ ಹತ್ರ ಬಂದ. ತಕ್ಷಣ ಹೆದರಿ ಹಿಂದೆ ಹೆಜ್ಜೆ ಹಾಕಿದೆ. ತಕ್ಷಣ ನನ್ನ ತಲುಪಿ ನನ್ನ ಸೊಂಟದ ಸುತ್ತ ಕೈ ಹಾಕಿ ನನ್ನ ಹತ್ತಿರ ಕೇಳ್ಕೊಂಡ. ಅವನ ಎದೆ ಮೇಲೆ ಬಿದ್ದೆ. ಭಯದಿಂದ ನನ್ನ ಹೃದಯದ ವೇಗ ಹೆಚ್ಚಾಯಿತು. ನಾನಂದರೆ ನಿನಗೆ ಯಾವುದೇ ಫೀಲಿಂಗ್ ಇಲ್ಲ ಅಂತೀಯಾ ಅಂತ ಕೋಪವನ್ನು ನಿಯಂತ್ರಿಸ್ಕೊಂಡು ಕೇಳ್ದ. ಹೌದು, ಇಲ್ಲ ಅನ್ನೋ ಹಾಗೆ ನೇರವಾಗಿ ಅಡ್ಡವಾಗಿ ತಲೆ ಅಲ್ಲಾಡಿಸ್ದೆ. ನಾನೇನು ಮಾಡ್ತಿದ್ದೇನೋ ನನಗೆ ಗೊತ್ತಾಗ್ತಿಲ್ಲ. ಮೆಲ್ಲಗೆ ಅವನ ಕೈ ನನ್ನ ಕೆನ್ನೆ ಮೇಲೆ ಬಂತು. ಕಣ್ರೆಪ್ಪೆಗಳು ತಾವಾಗಿಯೇ ಕ್ಷಣಕ್ಕೊಮ್ಮೆ ಮುಚ್ಕೊಳ್ತಿದ್ವು. ನನ್ನ ಮುಖದ ಮೇಲೆ ಮೆಲ್ಲಗೆ ಗಾಳಿ ಊದ್ದ. ಈ ಬಾರಿ ಕಣ್ಣು ರೆಪ್ಪೆಗಳು ಸಂಪೂರ್ಣವಾಗಿ ಮುಚ್ಚಿಕೊಂಡವು. ಅವನ ಉಸಿರು ನನ್ನ ಮುಖವನ್ನು ಸ್ಪರ್ಶಿಸ್ತಿದ್ದಾಗ ತಕ್ಷಣ ಕಣ್ತೆರೆದು ತಳ್ಳಬೇಕು ಅಂತ ನೋಡಿದ್ರೆ ನನ್ನಿಂದ ಆಗಲಿಲ್ಲ. ಓವರ್ ಕಾನ್ಫಿಡೆನ್ಸ್ ನಿನಗೆ ಹೆಚ್ಚೆ ಅಂದ ನನ್ನ ಮುಖವನ್ನು ಮೇಲಿಂದ ಕೆಳಗೆ ನೋಡ್ತಾ. ಆ ಮಾತಿಗೆ ನನಗೆ ಗೊತ್ತಿಲ್ಲದೆ ನನ್ನ ತುಟಿಗಳು ಮುದುಡಿಕೊಂಡವು. ಮೊದಲು ನೀವು ಬಿಡಿ, ಈಗಾಗಲೇ ಕತ್ತಲಾಗಿದೆ, ನಾನು ಹೋಗಬೇಕು ಅಂತ ಅವನ ಆಲಿಂಗನದಲ್ಲಿ ಒದ್ದಾಡಿದೆ. ಆದರೂ ಬಿಟ್ಟರೆ ಅಲ್ವಾ, ಮಹಾನುಭಾವ ಕಬ್ಬಿಣದಂತೆ ಇದ್ದಾನೆ. ಸರ್, ನಿಮ್ಗೇನು ಬೇಕು ಅಂತ ನಿತ್ರಾಣದಿಂದ ಕೇಳಿದೆ. ನೀನು ನನ್ನ ಮದುವೆ ಆಗಬೇಕು ಅಂತ ಅವನ ಮಾತುಗಳಿಗೆ ಕೋಪ ಬಂದು ಗಟ್ಟಿಯಾಗಿ ಹಿಂದೆ ತಳೆದೆ. ನನಗೆ ಹುಚ್ಚು, ಅವ್ರು ಸ್ವಲ್ಪ ಆದರೂ ಕದಲಿದ್ರೆ ಅಲ್ವಾ? ಸರ್, ನೀವಂದರೆ ನನಗಿಷ್ಟ ಇಲ್ಲ, ನಾನು ನಿಮ್ಮನ್ನು ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನನ್ನ ಡ್ಯಾಡಿ ಆಸ್ಪತ್ರೆಯಲ್ಲಿದ್ದಾರೆ, ನಾನು ಹೋಗಬೇಕು. ಎಷ್ಟು ಹೊತ್ತು ನರ್ಸ್ಗಳಿಂದ ಮ್ಯಾನೇಜ್ ಮಾಡೋದಕ್ಕೆ ಹೇಳೋದು? ನನ್ನ ಡ್ಯಾಡಿಯನ್ನು ನೋಡ್ಕೊಳ್ಳೋದಕ್ಕೆ ಆಫೀಸ್ ಕೂಡ ಬಿಡ್ತಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಹೋಗಬೇಕು ಅಂತ ಸೀರಿಯಸ್ ಆಗಿ ಹೇಳ್ತಿದ್ದೆ. ನನ್ನನ್ನು ನೋಡಿಬಿಟ್ಟ. ಸೋಫಾದಲ್ಲಿ ಬಿದ್ದಿದ್ದ ಬ್ಯಾಗಾಗಿ ಮುಂದೆ ಹೆಜ್ಜೆ ಹಾಕಿದೆ. ಟೀಪಾಯ್ ಮೇಲಿದ್ದ ಕಾರ್ ಕೀಸ್ ತೆಗೆದುಕೊಂಡ. ಸಂದೇಹದಿಂದ ಅವನನ್ನೇ ನೋಡ್ತಾ ಬ್ಯಾಗ್ ತೆಗೆದುಕೊಂಡೆ. ಮೆಲ್ಲಗೆ ಆ ಮನೆಯಿಂದ ಹೊರಗೆ ಬಂದೆ.
ಬಿಡ್ತಾನ ಮಹಾನುಭಾವ, ನನ್ನ ಹಿಂದೆ ಬಂದ. ಇನ್ನು ನಿತ್ರಾಣ ಆವರಿಸ್ಕೊಂಡಿತ್ತು ನನಗೆ. ನಾನು ಗೇಟ್ ದಾಟದೆ ನಡೆದುಕೊಂಡು ಹೋಗ್ತಿದ್ದಾಗ ಅವನ ಕಾರ್ ಬಂದು ನನ್ನ ಪಕ್ಕದಲ್ಲಿ ನಿಂತಿತ್ತು. ದುಃಖದಿಂದ ಕೂಡಿದ ಮುಖದಿಂದ ಅವನನ್ನು ನೋಡಿದೆ. ಓವರ್ ಆ್ಯಕ್ಷನ್ ಮಾಡದೆ ಕಾರತ್ತು, ನಿನ್ನನ್ನು ನಿನ್ನ ಸ್ಕೂಟಿ ಹತ್ರ ಬಿಡ್ತೀನಿ ಅಂದ. ತಕ್ಷಣ ಕಾರ್ ಹತ್ತು ಕುಳಿತೆ. ಪ್ರೀತಿಸಿದ ಹುಡುಗಿ ಜೊತೆ ಹೇಗೆ ವರ್ತಿಸಬೇಕು ಅಂತ ಕೂಡ ಗೊತ್ತಿಲ್ಲ. ಅದಕ್ಕೆ ಅಲ್ವಾ ಇವನ ನನ್ನ ದೂರ್ವಾಸ ಮುನಿ ಅನ್ನೋದು. ಈ ಜನ್ರೇಷನ್ ಆದ್ದರಿಂದ ಮಾಡ್ರನ್ ದೂರ್ವಾಸ ಮುನಿ. ಚಿಚಿ, ನನಗೆ ಬುದ್ಧಿ ಇಲ್ಲ, ಎಷ್ಟು ಹೊತ್ತು ಇವನ ಬಗ್ಗೆ ಯೋಚಿಸ್ತಿರ್ತೀನಿ. ಗೊಣಗ್ತಾ ನನ್ನ ತಲೆ ಮೇಲೆ ಹೊಡೆದುಕೊಂಡೆ. ತಲೆ ತಿರುಗಿಸಿ ನೋಡಿದ ನನಗೆ ನನ್ನನ್ನೇ ನೋಡ್ತಾ ಕಾಣಿಸಿದ ಮಿಸ್ಟರ್ ಅಗಸ್ತ್ಯ, ಯಾಕಾಗಿ ನೋಡ್ತಿದ್ದೀರಿ ಅಂತ ಮುಖ ತಿರುಗಿಸ್ಕೊಂಡು ಕೇಳಿದೆ. ನಿನಗೇನಾದರೂ ಹುಚ್ಚ, ಆಗಾಗ ವಿಚಿತ್ರವಾಗಿ ವರ್ತಿಸ್ತೀಯ ಯಾಕೆ ಅಂತ ಕೇಳುತ್ತಾ ತಲೆ ತಿರುಗಿಸಿ ಕಾರ್ ಸ್ಟಾರ್ಟ್ ಮಾಡ್ದ. ಬೈಬೇಕು ಅಂತಿದ್ರು ಬೈಯಲಾಗದ ಪರಿಸ್ಥಿತಿ. ನನ್ನ ಕೋಪನೆಲ್ಲ ತಿಳಿಯುವ ಹಾಗೆ ನೋಡಿ, ಸರ್ ನನ್ನ ಸ್ಕೂಟಿ ಹತ್ರ ಡ್ರಾಪ್ ಮಾಡಿ ಅಂತ ಸೀರಿಯಸ್ ಆಗಿ ಹೇಳಿದೆ. ನನ್ನ ಮಾತುಗಳನ್ನ ಲೆಕ್ಕಿಸದೆ ಕಾರನ್ನು ಮುಂದೆ ತೆಗೆದುಕೊಂಡು ಹೋದ. ಕನಿಷ್ಠ ನನ್ನ ಕಡೆ ನೋಡಿದೆ. ನನ್ನ ಸ್ಕೂಟಿ ಎಲ್ಲಿ ನಿಲ್ಲಿಸಿದ್ನೋ ಅಲ್ಲಿ ನನ್ನನ್ನು ಇಳಿಸ್ದ. ಕಾರ್ ಇಳಿದು ನನ್ನ ಸ್ಕೂಟಿ ಹತ್ರ ಹೋದೆ. ಅವನ ಕಾರ್ ಹೊರಟು ಹೋಯಿತು. ಡ್ಯಾಡಿಗಾಗಿ ಹಣ್ಣುಗಳು, ನನಗಾಗಿ ಡ್ಯಾಡಿಗಾಗಿ ಡಿನ್ನರ್ ಹಿಡಿದುಕೊಂಡು ಆಸ್ಪತ್ರೆಗೆ ಹೋದೆ. ರಿಸೆಪ್ಷನಿಸ್ಟ್ನಲ್ಲಿದ್ದ ನರ್ಸ್ ಅನ್ನು ನೋಡಿ ಡ್ಯಾಡಿ ಮಲಗಿದಾರಾ ಅಂತ ಕೇಳಿದೆ. ಇಲ್ಲ ಮೇಡಮ್, ನಿಮ್ಮ ಅಪ್ಪನಿಗೆ ಆಗಿ ಯಾರೋ ಬಂದಿದ್ದಾರೆ ಅಂತ ನರ್ಸ್ ಹೇಳಿದ್ಲು. ಒಂದು ವೇಳೆ ರಾಮ್ ಬಂದಿರ್ಬೋದೇನೋ ಅಂತ ಅಂದ್ಕೊಂಡೆ. Thank you ಅಂತ ನರ್ಸ್ ಕಡೆ ನೋಡಿ ನಕ್ಕು ನಮ್ಮ ಡ್ಯಾಡಿ ಇದ್ದ ರೂಮ್ ಕಡೆ ಬಂದೆ. ಮೊಣಕೈಯಿಂದ ಬಾಗಿಲು ತಳ್ಳಿ, ಹಾಯ್ ಡ್ಯಾಡ್, ಲೇಟ್ ಆಯ್ತಲ್ವಾ, ಸಾರಿ ಅಂತ ನಗ್ತಾ ಒಳಗೆ ಬಂದು ಮೆಡಿಸಿನ್ಸ್ ಇದ್ದ ಡೆಸ್ಕ್ ಮೇಲೆ ನನ್ನ ಕೈಯಲ್ಲಿದ್ದ ಕವರ್ಗಳನ್ನ ಇಟ್ಟೆ. ತುಂಬ ಹಸಿವಾಗಿದೆ ಡ್ಯಾಡ್, ಒಬ್ಬ ಸ್ಯಾಡಿಸ್ಟ್ ಹುಡುಗನಿಂದ ಈ ಟೈಮ್ ಆಯಿತು ಅಂತ ಬಾತ್ರೂಮ್ಗೆ ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದೆ. ರಾಮ್ ಕೂಡ ಇದ್ದಾನಲ್ವಾ, ಏನು ಮಾತಾಡ್ತೀರಾ ಅಂತ ಅವರ ಕಡೆ ನೋಡಿದೆ. ಮತ್ತೊಂದು ಬೆಡ್ ಮೇಲೆ ಅಗತ್ಯ ಕುಳಿತಿರೋದು ಕಾಣಿಸ್ತು. ಇಬ್ಬರು ನನ್ನನ್ನೇ ನೋಡ್ತಿದ್ರು. ಅಯ್ಯೋ, ನಾನು ಹೇಳಿದ್ದು ಕೇಳಿಸ್ಕೊಂಡಾ ಅಂತ ಗಾಬರಿಯಾಗಿ ಬಾಯಲ್ಲಿ ಬೆರಳಿಟ್ಕೊಂಡೆ. ಬೇಬಿ ಕಮ್ ಅಂತ ಡ್ಯಾಡಿ ಕರೀತಿದ್ದಾಗ ಹುಚ್ಚು ನಗು ಅಗಸ್ತ್ಯನ ನೋಟದ ತೀಕ್ಷ್ಣತೆಗೆ ತಡೆಯಲಾರದೆ ತಲೆ ತಗ್ಗಿಸಿ ಡ್ಯಾಡಿ ಹತ್ರ ಹೋದೆ ಮೆಲ್ಲಗೆ.
ಬೇಬಿ, ಅವನ ಹೆಸರು ಅಗತ್ಯ. ಅಗತ್ಯ ನನ್ನ ಬೇಬಿ ಹೆಸರು ಶ್ರೀಧಾ ಅಂತ ನಮ್ಮಿಬ್ಬರಿಗೂ ಒಬ್ರಿಗೊಬ್ಬರು ಪರಿಚಯಿಸಿದ್ರು ಡ್ಯಾಡಿ. ನನಗವರು ಯಾರು ಅಂತ ಗೊತ್ತಿಲ್ಲದೆ ಹಾಗೆ ಹಲೋ ಅಂದೆ. ಅವನು ನನ್ನನ್ನೇ ನೋಡಿ ಕಣ್ಣು ಮಿಟುಕಿಸ್ದ. ಓಕೆ ಅಂಕಲ್, ಟೇಕ್ ಕೇರ್, ನಾನು ಹೊರಡ್ತೀನಿ ಅಂತ ಬೆಡ್ ಮೇಲಿಂದ ಎದ್ದೆ. ಯಾವಾಗ ಬಂದ ಇವನು? ಈಗಲೇ ಹೊರಡ್ತೀನಿ ಅಂತ ಹೇಳ್ತಿದ್ದಾನೆ. ಅದು ಅಲ್ಲದೆ ನಮ್ಮ ಡ್ಯಾಡಿ ಇಲ್ಲಿ ಇರೋದು ಇವನಿಗೆ ಗೊತ್ತು. ಅಸಲಿಗೆ ಇಲ್ಲಿಗೆ ಯಾಕೆ ಬಂದ? ಈ ಡೌಟ್ಗಳಿಂದ ನನ್ನ ಬುದ್ಧಿ ಸಿಡಿಯೋ ಹಾಗಿದೆ. ಅದಕ್ಕೆ ಅವುಗಳ ಬಗ್ಗೆ ಯೋಚಿಸಬಾರ್ದು ಅಂತ ಅಂದ್ಕೊಂಡೆ. ಓಕೆ ಅಗತ್ಯ, ಬಾಯ್ ನಗ್ತಾ ಹೇಳಿದ್ರು ಡ್ಯಾಡಿ. ನನ್ನನ್ನು ಒಂದ್ಸಲ ಮೇಲಿಂದ ಕೆಳಗೆ ಸ್ಕ್ಯಾನ್ ಮಾಡಿ ಪಾಕೆಟ್ನಲ್ಲಿ ಒಂದು ಕೈ ಇಟ್ಟು ಸ್ಟೈಲಾಗಿ ನಡೆದುಕೊಂಡು ಹೊರಗೆ ಹೋದ. ಬೇಬಿ, ಅವನ ಜೊತೆ ಹೊರಗೋಗ್ಬಾ ಅಂದರು ಡ್ಯಾಡಿ. ಮಾತನ್ನು ನಿರಾಕರಿಸಲಾಗದೆ ಆ ರೂಮ್ನಿಂದ ಹೊರಗೆ ಬಂದೆ. ಅಗಸ್ತ್ಯನಿಗಾಗಿ ಅತ್ತ ಇತ್ತ ನೋಡಿದೆ, ಅವನು ಕಾಣಿಸ್ಲಿಲ್ಲ. ನನ್ನ ಭುಜದ ಮೇಲೆ ಯಾರೋ ಕೈ ಇಟ್ಟ ತಕ್ಷಣ ಬೆಚ್ಚಿ ಬಿದ್ದು ಹಿಂದೆ ತಿರುಗಿದೆ. ಅಗತ್ಯ ನನ್ನನ್ನೇ ನೋಡ್ತಾ ಇದ್ದ. ನೀವೇನಿಲ್ಲಿ ಅಂತ ಕೇಳಿದೆ ನಾನು. ನೀನು ಬೇಕು ಅಂದರೆ ನಿನ್ನ ಡ್ಯಾಡ್ಗೆ ಪೂಸಿ ಮಾಡಬೇಕಲ್ವಾ, ಆ ಕೆಲಸಕ್ಕಾಗಿ ಬಂದೆ ಅಂತ ಹೇಳ್ತಿದ್ದ ಅವನ ಮಾತುಗಳಿಗೆ ಆಶ್ಚರ್ಯದಿಂದ ಬಾಯಿ ತೆರೆದೆ. ಹೀಗೆ ತನ್ನ ಮನಸ್ಸಿನ ಮಾತನ್ನು ಹೊರಗೆ ಹಾಕ್ತಿದ್ದಾಗ ನಾನು ದ್ವೇಷಿಸ್ತೇನೆ ಅನ್ನೋ ಭಯ ಇವನಿಗಿರಲ್ವಾ? ಅಂದರೆ ನನಗೋಸ್ಕರ ನಮ್ಮ ಡ್ಯಾಡಿ ಜೊತೆ ಸುಳ್ಳು ಹೇಳ್ತಿದ್ದೀರಾ ಅಂತ ಕೇಳಿದೆ ನಾನು ಕೋಪದಿಂದ. ಒಂದ್ಸಲ ಅತ್ತ ಇತ್ತ ನೋಡ್ದ, ಯಾರು ರೂಮ್ಗಳಲ್ಲಿ ಇಲ್ಲದೆ ಇರೋದು ನೋಡಿ ಆ ಫ್ಲೋರೆಲ್ಲ ಖಾಲಿಯಾಗಿ ಕಾಣಿಸ್ತಿದ್ದ ತಕ್ಷಣ ನನ್ನ ಭುಜದ ಹತ್ತಿರ ಹಿಡಿದು ಗೋಡೆಗೆ ಒತ್ತಿದ್ದ ನನ್ನನ್ನು. ದೊಡ್ಡ ದೊಡ್ಡ ಕಣ್ಣು ಮಾಡಿಕೊಂಡು ನೋಡಿದೆ ಗಾಬರಿಯಿಂದ. ಸುಳ್ಳು ಹೇಳೋ ಅವಶ್ಯಕತೆ ನನಗೇನು ಅಂತ ಕಣ್ಣು ಮಿಟಕಿಸ್ದ. ಹಾಗಾದರೆ ನಮ್ಮ ಡ್ಯಾಡಿ ಜೊತೆ ಏನು ಹೇಳಿದೆ? ನಾನಿದ್ದ ಪೊಸಿಷನ್ ನೋಡ್ಕೊಳ್ದೆ ಅರ್ಚಿದೆ. ಅವನ ಮುಖ ತಕ್ಷಣ ನನ್ನ ಮುಖದ ಹತ್ತಿರ ಬಂತು. ತಕ್ಷಣ ಬಾಯಿ ಮುಚ್ಕೊಂಡೆ. ಇದನ್ನೇ ಮೇಂಟೈನ್ ಮಾಡು ಓಕೆ ಅಂತ ನನ್ನ ಭುಜದ ಮೇಲಿದ್ದ ಅವನ ಕೈ ಮೆಲ್ಲಗೆ ನನ್ನ ಕೆನ್ನೆ ಮೇಲೆ ಬಂತು. ಅವನ ಕೈನ ಗಮನಿಸುತ್ತಾ ಬಹುತೇಕ ನಡಗ್ತಿರೋ ಹಾಗೆ ಅವನ ಕಡೆ ನೋಡಿದೆ. ನಿನಗೆ ಇಷ್ಟವಿದ್ದರೂ ಇಲ್ದಿದ್ರೂ ನನ್ನೊಂದಿಗೆ ನಿನ್ನ ಮದುವೆ ಆಗುತ್ತೆ. ನಿನಗೆ ಚೆನ್ನಾಗಿ ಅರ್ಥ ಆಗಿದೆ ಅನ್ಕೋತೀನಿ. ಅದೇ ವಿಷಯ ನಿಮ್ಮ ಡ್ಯಾಡಿ ಜೊತೆ ಮಾತನಾಡಿದೆ. ಇನ್ನೊಂದು ತಿಂಗಳಲ್ಲಿ ಮದುವೆ ಆಗಬೇಕು ಅಂತ ಹೇಳಿದೆ ಅಂತ ಅಂದ.
ಆ ಮಾತಿಗೆ ನಂಗೆ ತುಂಬ ಕೋಪ ಬಂತು. ಇಲ್ಲಿವರೆಗೆ ತಮಗೆ ಅಹಂಕಾರ ಮಾತ್ರ ಹೆಚ್ಚು ಅಂದ್ಕೊಂಡೆ, ಅದು ಅಸಲಿಗೆ ಎಥಿಕ್ಸ್ ಸ್ವಲ್ಪವೂ ಇಲ್ಲ ಅಂತ ನನಗೆ ಅರ್ಥ ಆಗ್ತದೆ. ಒಂದು ಕಡೆ ನಮ್ಮ ಡ್ಯಾಡಿ ಹಾಗೆ ಆಸ್ಪತ್ರೆಯಲ್ಲಿದ್ದಾರೆ, ನೀನು ಮದುವೆ ಅಂತ ಮಾತನಾಡ್ತೀಯಾ ಏನು? ನಮ್ಮ ಡ್ಯಾಡಿನ ಈ ಪರಿಸ್ಥಿತಿಯಲ್ಲಿ ಬಿಟ್ಟು ನಾನು ಹೇಗೆ ಮದುವೆಯಾಗಿ ಹೋಗಬೇಕು ಅಂತ ಉದ್ವೇಗದಿಂದ ಕೇಳಿದೆ. ಅಗತ್ಯ ಹಾಗೆ ಸ್ವಾರ್ಥವಾಗಿ ಮಾತನಾಡ್ತಿದ್ದಾಗ ಅಳು ಬಂತು ನನಗೆ. ಕಣ್ಣಲ್ಲಿ ತುಂಬಿದ ನೀರನ್ನು ಅಲ್ಲೇ ನಿಲ್ಲಿಸಿದೆ. ಹೇಯ್, ನಾನು ನಿನಗೆ ಹೇಗೆ ಕಾಣಿಸ್ತಿದ್ದೀನಿ? ನೀನು ಎಲ್ಲಿರ್ತೀಯೋ ನಿಮ್ಮ ಡ್ಯಾಡಿ ಅಲ್ಲೇ ಇರ್ತಾರೆ, ಮದುವೆ ಆದರೆ ನೋಡೋಕೇನು ಅಂತ ಸಿಟ್ಟಾಗಿ ಅಂದ. ನನ್ನ ಮುಖದ ಪಕ್ಕದ ಗೋಡೆಯ ಮೇಲೆ ಸಣ್ಣದಾಗಿ ಹೊಡೆದ. ಅಂದರೆ ನಮ್ಮ ಡ್ಯಾಡಿ ನನ್ನ ಜೊತೆ ಬಂದರೆ ನಿನ್ಗೆ ಯಾವುದೇ ಪ್ರಾಬ್ಲಮ್ ಇಲ್ವಾ? ಆಗಲೇ ನನಗೆ ಮದುವೆ ಆಗ್ತಿದೆ ಅನ್ನೋ ಹಾಗೆ ನನಗೆ ಗೊತ್ತಿಲ್ಲದೆ ಒಪ್ಕೊಂಡು ಮಾತನಾಡಿದೆ. ಹೌದು, ಅದು ಅಲ್ಲದೆ ನನಗೇನು ಪ್ರಾಬ್ಲಮ್ ಇರುತ್ತೆ ಅಂತ ಮುಖ ಸಿಡಿಸಿ ನೋಡ್ತಾ ಕೇಳ್ದ. ತಕ್ಷಣ ನನ್ನ ತುಟಿಗಳ ಮೇಲೆ ನಗು ಬಂತು. ಅಷ್ಟರಲ್ಲೇ ಚೇತರಿಸ್ಕೊಂಡು, ಅದು ಅಲ್ಲದೆ ನಾನು ನಿನ್ನ ಯಾಕೆ ಮದುವೆ ಆಗ್ತೀನಿ? ನಮ್ಮ ಡ್ಯಾಡಿ ಮಾಡ್ಕೊ ಅಂದರೂ ಕೂಡ ಮಾಡ್ಕೊಳ್ಳಲ್ಲ ಅಂತ ಸೀರಿಯಸ್ ಆಗಿ ಹೇಳಿದೆ. ನನ್ನ ಮಾತುಗಳು ಅವನನ್ನು ಕೆರಳಿಸಿದ್ವು. ಕೆಲವು ಸೆಕೆಂಡ್ಗಳಲ್ಲಿ ಅವನ ಮುಖ ಕೆಂಪಾಯಿತು. ನನ್ನ ಕೆನ್ನೆಗಳನ್ನು ಎರಡು ಒತ್ತಿ ಹಿಡಿದು, ಮಾಡ್ಕೋತೀಯಾ ನನ್ನನ್ನು ಮಾಡ್ಕೋತೀಯಾ? ನಿನಗೆ ನನ್ನ ಮೇಲೆ ಇರೋ ಫೀಲಿಂಗ್ ಏನು ಅಂತ ನನಗೆ ಗೊತ್ತು, ಖಂಡಿತ ನನ್ನನ್ನೇ ಮಾಡ್ಕೋತೀಯಾ ಅಂತ ಮುತ್ತು ಕೊಡಲು ಅನ್ನೋ ಹಾಗೆ ಮುಖವನ್ನು ಮುಂದೆ ತಂದ. ನಾನು ಚೇತರಿಸ್ಕೊಂಡು ತಳ್ಳುವಷ್ಟರಲ್ಲಿ ನನ್ನ ತುಟಿಗಳ ಮೇಲೆ ಅವನ ತುಟಿಗಳಿದ್ವು. ತಾನಾಗಿ ನನ್ನ ಕಣ್ಣುಗಳು ದೊಡ್ಡದಾದವು. ತಕ್ಷಣ ದೂರ ಸರಿದು, ಕಂಟ್ರೋಲ್ ಆಗೋಕ್ಕಾಗಲಿಲ್ಲ, ನಾಳೆ ಸಿಗೋಣ ಬಾಯ್ ಅಂತ ನನ್ನನ್ನು ಬಿಟ್ಟು ಹೊರಟು ಹೋದ. ಮುತ್ತಿನಿಂದ ನಾನು ಹೊರಬರಲು ಸಾಧ್ಯವಾಗಲಿಲ್ಲ. ಎಷ್ಟು ಹೊತ್ತು ಅಲ್ಲೇ ನಿಂತಿದ್ನೋ ಅದು ಕೂಡ ನನಗೆ ಗೊತ್ತಿಲ್ಲ. ಕತೆ ಮುಂದುವರಿಯುತ್ತೆ. Thank you so much for watching.